ಸರ್ಕಾರಿ ಕಚೇರಿಯಲ್ಲಿ ಕೆಲಸದ ವೇಳೆ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ ಪ್ರಸಾದ್ ಕುಮಾರ್ ಎನ್. ಹಿರಿಯ ಉಪನೋಂದಣಾಧಿಕಾರಿಗಳು ಕೋಲಾರ ತಾಲೂಕು ಸರ್ಕಾರಿ ಕೆಲಸದ ಸಮಯದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಜೊತೆ ಪ್ರಸಾದ್ ಕುಮಾರ್ ಎನ್ ಅಧಿಕಾರಿಯು ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಭ್ರಷ್ಟಾಧಿಕಾರಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸರ್ಕಾರಿ ಕೆಲಸದ ವೇಳೆ ಸರ್ಕಾರಿ ಕಚೇರಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಬಾರದೆಂದು ಸರ್ಕಾರದ ಆದೇಶವಿದ್ದರೂ ಸಹ ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ಸಾಕಷ್ಟು ಬೇನಾಮಿ ಆಸ್ತಿಗಳನ್ನು ಮಾಡಿಕೊಂಡು ರಾಜಾರೋಷವಾಗಿ ಬರ್ತಡೆ ಪಾರ್ಟಿಯನ್ನು ಸರ್ಕಾರಿ ಕಚೇರಿಯಲ್ಲಿ ಆಚರಿಸಿಕೊಂಡಿದ್ದಾರೆ ಎಂದು ಸಾರ್ವಜನಿಕರು ಭ್ರಷ್ಟ ಅಧಿಕಾರಿಯ ವಿರುದ್ಧ ಆರೋಪ ವ್ಯಕ್ತಪಡಿಸಿದ್ದಾರೆ.
ಬೇಗ ಮಾಡಿಕೊಡ್ರಿ ಸರ್.
ಇ ಸಿ ಇಲ್ಲ, ಸಿ ಸಿ ಮಾಡ್ಕೊಡ್ತೀನಿ.
ಮಾಡ್ಕೊಡಿ ಸರ್.
ನೀವು ಇ ಸಿನೇ ಕೇಳ್ಬಿಟ್ರಿ ಎಲ್ಲ.
ಅದನ್ನು ಆದಷ್ಟು ಟ್ರೈ ಮಾಡಿ.
ಇಲ್ಲ, ಇವ್ನು ಬಂದಿದ್ರೆ ಏನೋ ಮಾಡ್ಕೊಟ್ಬಿಡ್ತಾ ಇದ್ದೆ, ಅವ್ನು ಬಂದಿಲ್ಲ ಅದಕ್ಕೆ.
ಸರಿ ಸರ್. ಸರ್, ಅದು ಇನ್ನೊಂದು ನನ್ನ ಡಾಕ್ಯುಮೆಂಟ್ ಸರ್.
ಸರಿ ಸರಿ. ಯಾರು
ಡಾಕ್ಯುಮೆಂಟ್.
ಇದಾಗಿದೆ ನೋಡಿದ್ದು, ಇದು ಮಾಡಿದ್ದೀನಿ, ಇದು ಮಾಡ್ಸಿದ್ದೀನಿ. ಇದು ಇ ಸಿ ಒಂದು ನೋಡಿಲ್ಲ, ಇ ಸಿ ಒಂದು ನೋಡಬೇಕು. ಇ ಸಿ ಅದೇ ಇವ್ನು ಬಂದಿದ್ರೆ ಮಾಡಿಸ್ಕೊಡ್ತಾ ಇದ್ದೆ. ಎಲ್ಲ ಒಬ್ಬನೇ ಅಂದರೆ ತಗೋ ತಿನ್ನು.
ಏನಾಯ್ತು ಸ್ಪೆಷಲ್?